ಇಲ್ಲಲ್ಲ.
ಏ ರಾಜೀನಾಮೆ ಕೊಡ್ತೀರಾ? ನಾನು ನಿಮ್ಮ ನಾಯಕರು ಫೋಟೋ ತೋರಿಸಿದ್ರೆ ಆ ಆ ಗೋಡ್ಸೆ
ಹೇಳಿ ಕೊಡಿ, ಹೇಳಿ ಹೇಳಿ, ನಾವ್ಯಾರು ಹೋಗಿದ್ದೀವಿ ಹೇಳಿ.
ಹಾಗಾದ್ರೆ ಒಂದ್ ನಿಮಿಷ ಒಂದ್ ನಿಮಿಷ ಎಚ್ ಕೆ
ಗೋಡ್ಸೆ
ಕೋರ್ಟಲ್ಲಿ ಜಡ್ಜ್ಮೆಂಟು ಕೂಡ ಬಂದಿದೆ, ನೀವು ಅದನ್ನ ಕಡದಿಂದ ತೆಗ್ಸಾಕಿ, ಅದೆಲ್ಲ ಹೇಳ್ಬಾರ್ದು.
ಅದಕ್ಕೆ ನೇತಾಕ್ ನೇತಾಕಿದ್ರು.
ಇಲ್ಲ, ದಯವಿಟ್ಟು ಹೇಳಿ, ಕೋರ್ಟಲ್ಲಿ ಏನಾಗಿದೆ ಹೇಳಿ ನೀವು.
ಯಾರಿಗೆ ನೇತಾಕಿದ್ದು? ಯಾರಿಗೆ ನೇತಾಕಿದ್ರಿ?
ಮತ್ತೆ ನೀವು ಅದನ್ನೇ ಯಾರು
ಯಾರಿಗೆ ನೇತಾಕಿದ್ರು ಅಲ್ಲಿ ಕೋರ್ಟ್ನಲ್ಲಿ? ಅಲ್ಲ, ಈ ಜೈಲಿನಲ್ಲಿ ಯಾರಿಗೆ ನೇತಾಕಿದ್ದು?
ಹಾಕಿದಾರೆ ಅದು
ಯಾವುದು?
ಗಾಂಧಿ ಹತ್ಯೆ ಮತ್ತು ನಾನು ಪುಸ್ತಕನ ಪ್ರಕಟ ಮಾಡಿ ಎಲ್ಲ ಲೀಡರ್ಸು ಇಟ್ಕೊಂಡು ಆ ಗೋಡ್ಸೆ ಅವರ ಕುಟುಂಬದವ್ರು ಬಂದಾಗ ಸನ್ಮಾನ ಮಾಡ್ತಿರಲ್ಲ ಸಾರ್ವಜನಿಕವಾಗಿ.
ಅದು ಮಾಡಿದವ್ರು ನೀವೇ ಇರ್ಬೋದು, ನಾವ ನಾವಂತೂ ಮಾಡಿಲ್ಲಲ್ಲ.
ಮತ್ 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 ಯಾ ಯಾರು ಮಾಡಿ ನಿಮ್ಮ ನಿಮ್ಮ ನಿಮ್ಮ
ಯಾರು ಮಾಡಿದ್ದಾರೆ? ಬಿಜೆಪಿ ಅವ್ರು ಹೇಳಿ, ಯಾರು ಮಾಡಿದಾರೆ? ನೀವು
ಬಿಜೆಪಿ ಮಾಡಿರೋದು,
ನಾಯಕ
ಮಾಡಿರ್ಬೋದು, ನಾವೇನ್ ಮಾಡಿಲ್ಲಲ್ಲ.
ಬಿಜೆಪಿ ಅವರು.
ನಿಮ್ಮ ನಾಯಕರ ಫೋಟೋ ಸಹಿತ ತಂದು ಕೊಡ್ತೀನಿ.
ಆರ್ ಎಸ್ ಎಸ್ ಹಾ, ನೀವು ಮಾಡಿರ್ಬೇಕು, ನಾವೇನ್ ಮಾಡಿಲ್ಲಲ್ಲ.
ಏ ರಾಜೀನಾಮೆ ಕೊಡ್ತೀರಾ? ನಾನು ನಿಮ್ಮ ನಾಯಕರ ಫೋಟೋ ತೋರಿಸಿದ್ರೆ
ಹೇಳಿ ಕೊಡಿ, ಹೇಳಿ ಹೇಳಿ, ನಾವ್ಯಾರು ಹೋಗಿದ್ದೀವಿ ಹೇಳಿ.
ಹಾಗಾದ್ರೆ ಒಂದ್ ನಿಮಿಷ ಒಂದ್ ನಿಮಿಷ ಎಚ್ ಕೆ ಪಾಟೀಲ್ ರೇ, ಎಚ್ ಕೆ ಪಾಟೀಲ್ ರೇ, ಒಂದ್ ನಿಮಿಷ ಅಶೋಕ್,
ಗೋಡ್ಸೆ ಗೋಡ್ಸೆ ಗೋಡ್ಸೆನ ಹೆಸರಲ್ಲೇ ಗುಡಿ ಕಟ್ತಾ ಇದ್ದೀರಿ.
ನೋಡಿ, ನೀವು
ಒಂದ್ ನಿಮಿಷ ಒಂದ್ ನಿಮಿಷ ಅಶೋಕ್ ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಅಶೋಕ್, ಒಂದ್ ನಿಮಿಷ
ಮತ್ತೆ ಹೇಳ್ತೀರಿ ಕೋರ್ಟ್ನಾಗ ಏನಾಗಿದೆ? ಕೋರ್ಟ್ ಗಾಂಧಿ
ಕೋರ್ಟಲ್ಲಿ
ಅಶೋಕ್ ಒಂದೇ ನಿಮಿಷ, ಅಶೋಕ್ ಒಂದ್ ನಿಮಿಷ.
ಹತ್ಯೆ ಮತ್ತು ನಾನು ಅಂತೇಳಿ ಗರ್ವದಿಂದ ಫೋಟೋ ಹಿಡ್ಕೊಂಡು
ಆಯ್ತು
ಹಾಗಾದ್ರೆ
ಅಡ್ಡಾಡ್ತೀರಿ, ಆ ಪುಸ್ತಕ ಹಿಡ್ಕೊಂಡು
ಆಯ್ತು ಎಚ್ ಕೆ ಪಾಟೀಲ್ ರೇ, ಎಸ್ I
ನೇತಾಜಿ ಸುಭಾಷ್
ಅಡ್ಡಾಡುವಂತ
agree, ಆಯ್ತು,
Chandra Bose, ಲಾಲ್
ನೀವು
ಒಪ್ಕೊಂಡೆ ಒಪ್ಕೊಂಡೆ.
ಬಹದ್ದೂರ್ ಶಾಸ್ತ್ರಿ ಅವ್ರನ್ನ ಕೊಂದವರು ಯಾರು?
ನೀವು ಲೋಕಸಭೆ ಮೇಲೆ ಭಯೋತ್ಪಾದಕ ಕಸಬನನ್ನ ಒಂದ್ ನಿಮಿಷ,
ನೇತಾಜಿ ಸುಭಾಷ್ ಚಂದ್ರ ಬೋಸ್, ಲಾ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವ್ರನ್ನ ಕೊಂದವರು ಯಾರು?
ಈ
ಕಸಬನ ಅಡ್ವೊಕೇಟ್ ಯಾರು?
ಇದು ಕಾಂಗ್ರೆಸ್ನವ್ರು
ವಿಷಯಕ್ಕೆ ಬನ್ನಿ,
ಕಸಬಗೆ ಅಡ್ವೊಕೇಟ್ ಯಾರು?
ಹೇಳಬೇಕು.
ವಿಷಯ ಬದಲಾಯಿಸಬೇಡಿ, ವಿಷಯ ಬದಲಾಯಿಸಬೇಡಿ, ಈ ವಿಷಯಕ್ಕೆ ಬನ್ನಿ.
ನಿಮ್ದೇ ನ್ಯಾಷನಲ್ ಲೀಡರ್. ಹಾಗಾದ್ರೆ ನೀವು ಕಾಂಗ್ರೆಸ್ ಅವರು ಕಸಬಿನ ಪರವಾಗಿದ್ದೀರಿ ಅಂತ ಹೇಳೋದು ನಾವು?
ಗಾಂಧಿ ಹತ್ಯೆ ಮತ್ತು ನಾನು ಪುಸ್ತಕ ಹಿಡ್ಕೊಂಡು ಅಡ್ಡಾಡೋರು ನಿಮಗೆ ನೈತಿಕ ಶಕ್ತಿ?
ಅಲ್ಲ ರೀ, ಕಸ ಕಸಬಿಗೆ ಸುಪ್ರೀಂ ಕೋರ್ಟ್ ನಲ್ಲಿ ಯಾರು ಅಡ್ವೊಕೇಟ್ ಆಗಿದ್ದು? ಇವ್ರದೇ, ನಿಮ್ಮ ನಿಮ್ಮ ಸೆಂಟ್ರಲ್ ಮಿನಿಸ್ಟರ್, ಸೆಂಟ್ರಲ್ ಮಿನಿಸ್ಟರ್
ಕೋರ್ಟಿನ ಸುದ್ದಿ ಹೇಳ್ತಾರೆ,
ಆಯ್ತು, ಈಗ
ಕಸಬಿಗೆ
ಈ ವಿಷಯಕ್ಕೆ ಬನ್ನಿ.
ಒಂದ್ ಸೆಕೆಂಡ್ ಆಯ್ತು.
ಸುಪ್ರೀಂ ಕೋರ್ಟ್ ನಲ್ಲಿ ಅಡ್ವೊಕೇಟ್. ಹಾಗಾದ್ರೆ ನಿಮ್ದು ಭಯೋತ್ಪಾದಕ ಪಾರ್ಟಿ ಅಂತ ಹೇಳ್ಬಿಡೋದಾ?
ಈಗ ನೋಡಪ್ಪ, ಇದು ಅದನ್ನು ಚರ್ಚೆ ಬೇಡ ಈಗ ಅದನ್ನು.
ಏ ಒಳ್ಳೆ ಕಥೆ ಐತಲ್ಲ. ಕಸಬಿಗೆ ಯಾರು ಅಡ್ವೊಕೇಟ್ ಆಗಿದ್ದು ಹೇಳಿ?
ಅಲ್ಲಿ ಪ್ಲೇನ್ ಅಲ್ಲಿ ಕರ್ಕೊಂಡು ಹೋಗಿ ಬಿಟ್ಟವ್ರು ಯಾರು?
ಕಸಬಿಗೆ ಯಾರು ಅಡ್ವೊಕೇಟ್ ಆಗಿದ್ರು ಹೇಳಿ?
ಪಾಕಿಸ್ತಾನಿಗೆ ಕರ್ಕೊಂಡು ಬಿಟ್ಟವ್ರು ಯಾರ್ರಿ?
ನಿಮ್ಮ ಎಕ್ಸ್ ಸೆಂಟ್ರಲ್ ಮಿನಿಸ್ಟರ್ ಕಸಬಿಗೆ ಅಡ್ವೊಕೇಟ್ ಆಗಿದ್ದು.
ಪಾಕಿಸ್ತಾನ ಕರ್ಕೊಂಡು ಹೋಗಿ ಬಿಟ್ಟವ್ರು ಯಾರು?
ಗಾಂಧಿ ಅಂದ್ರಲ್ರಿ, ಗಾಂಧಿ ಸುದ್ದಿ ಮಾತಾಡ್ರಿ, ಕಸಬನ್ ಸುದ್ದಿ
ಹಾಗಾದ್ರೆ ಕಾಂಗ್ರೆಸ್ ಪಾರ್ಟಿ ಕಸಬಿನ ಪರವಾಗಿ ಹೇಳೋದಾ?
ವಕೀಲರು ಫೀಸ್ ಮಾಡ್ತಾರೆ.
ಮಾತಾಡ್ತಿರಲ್ಲ.
ನೋಡಿ, ವಾದ ಹಿಂಗೆಲ್ಲ ಮಾಡಬೇಡಿ ಎಚ್ ಕೆ ಪಾಟೀಲ್ ರೇ.
ಎಲ್ಲೇ ಹೋಗೋದು ಆಗಲ್ಲ. ಆಯ್ತು ಸುನೇಲ್, ಸಿ ಸಿ ಪಾಟೀಲ್
ಅಲ್ಲ ಸರ್, ಸುಮ್ನೆ ಪದೇ ಪದೇ ಇದನ್ನೇ ಹೇಳಿದ್ರೆ
ಆಯ್ತು, ಅದಕ್ಕೆ ಸಪರೇಟ್ ಒಂದು ಚರ್ಚೆ ಇಟ್ಕೊಳ್ಳುವ. ಸಿ ಸಿ ಪಾಟೀಲ್ ಅವರೇ, ಮನೆ ಮುಖ್ಯಮಂತ್ರಿ ಮುಂದುವರಿಸಿ.
ಸರ್ ಸನ್ಮಾನ್ಯ ಮುಖ್ಯ ಸನ್ಮಾನ್ಯ ಮುಖ್ಯಮಂತ್ರಿ ಒಂದೇ ನಿಮಿಷ ಒಂದೇ ನಿಮಿಷ ಒಂದೇ ಒಂದೇ ನಿಮಿಷ ಮುಖ್ಯಮಂತ್ರಿ ನಡುವಿಗೆ ಬರ್ತೇನೆ ನಾನು.
ಸಿ ಸಿ ಪಾಟೀಲ್ ಅದು ಚರ್ಚೆ ಬೇಡ ಅವರು, ನಾನು ಹೇಳ್ದು ಕೇಳಿ. ಅದು ಮತ್ತೊಮ್ಮೆ ಅದಕ್ಕೆ ಮತ್ತೊಂದು ದಿವಸ ಅದಕ್ಕೆ ಬೇಕು ಚರ್ಚೆ ತಗೊಳ್ಳಿ, ಕೂತ್ಕೊಳ್ಳಿ ಈಗ ಮುಖ್ಯಮಂತ್ರಿ ಅವರು.
ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ಜೆ ಜೆ ಎಮ್ದಿಂದ ಹಣ ಬಂದಿಲ್ಲ ಅಂತ ಹೇಳಿದ್ರಿ. ಜೆ ಜೆ ಎಮ್ದಿಂದ ನಮ್ಮ P S C public accounts committee chairman ಇದ್ದಾಗ ನಾವು ಸುದೀರ್ಘವಾದಂಥ ರಿವ್ಯೂ ಮಾಡಿದಾಗ ರಾಜ್ಯ ಸರ್ಕಾರದಿಂದ ಯುಟಿಲೈಸೇಷನ್ ಸರ್ಟಿಫಿಕೇಟ್ ಹೋಗಿಲ್ಲ. ಅದನ್ನು ತಾವು ಅಧಿಕಾರಿಗಳಿಂದ ಮಾಹಿತಿ ತರಿಸ್ಕೊಂಡಿದ್ದೆ.
ಆಯ್ತು
ಜೆ ಜೆ ಎಂ ದುಡ್ಡು ಬಂದಿಲ್ಲ, ಒಪ್ಕೊಂತೇನೆ. ಆದರೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದಿಂದ ನಿಮ್ಮ ಅಧಿಕಾರಿಗಳು ಯುಟಿಲೈಸೇಷನ್ ಸರ್ಟಿಫಿಕೇಟ್ ಅನ್ನ ಕೊಟ್ಟಿಲ್ಲ. ಇದನ್ನ ತಾವು ಮಾಹಿತಿ ತರಿಸ್ಕೊಂಡು ನಾ ಹೇಳಿದ ಸುಳ್ಳಾದ್ರೆ ತಾವು
ಆಯ್ತು, ಎನ್ಕ್ವೈರಿ ಮಾಡಿಸುವ.
ಇವತ್ತು ಕೂಡ ಮೀಡಿಯಾದಲ್ಲಿದೆ, ಯು ಸಿ ಸರ್ಟಿಫಿಕೇಟು ಟೈಮ್ಲಿ ಹೋಗದಿದ್ದಕ್ಕಾಗಿ ಹಣ ರಿಲೀಸ್ ಆಗಲಿಲ್ಲ ಸೆಂಟ್ರಲ್ ಇಂದ.
ವಿಚಾರ ಮಾಡ್ರಿ.
ಇವತ್ತೆಲ್ಲವೂ ಕೂಡ ಅರ್ಧಂಬರ್ಧಂ ನಿಂತಿದ್ದಾವೆ.
ಆಯ್ತು,
U C submit ಆಗಿದೆ ಸರ್, ಯು ಸಿ ಸಬ್ಮಿಟ್ ಆಗಿದೆ, ಬೇಕಾದ್ರೆ ತರ್ಸ್ಕೊಂಡು ಕೊಡಿ.
J J M ವರ್ಕು ಕಾಂಟ್ರಾಕ್ಟರ್ಗಳು ಯಾರು ಕೆಲಸಕ್ಕೆ ಬರ್ತಾ ಇಲ್ಲ.
ಆಯ್ತು, ಜನ ಅಂತ ಹೇಳಿದ್ರಲ್ಲ,
ಇದು ನಿಮ್ಮ ಸರ್ಕಾರ ವೈಫಲ್ಯ ಇದೆ.
U C submit
ಹೇಳಿದ್ದೇನೆ, ಮತ್ತೆ ಹೇಳಿದ್ದೇನೆ
ಅಧಿಕಾರಿ.
ಹೇಳಿಕೆ ಕೊಟ್ಟಿದ್ದಾರೆ.
ಹೇಳ್ಬೇಡಿ,
ಮಾಡಿದ್ದಾರೆ ನೋಡಿ,
ಸರ್ಟಿಫಿಕೇಟ್ ಕೊಟ್ರೆ ಇಮಿಡಿಯೇಟ್
ಜನೇಂದ್ರ,
ಕರ್ನಾಟಕ ಅಂತ ಹೇಳಿದ ತಕ್ಷಣ ಎಲ್ಲ ಕಂಡೀಷನ್ಸ್
ಹಣ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿಕೆ ಕೊಟ್ಟಿದ್ದಾರೆ ಲೋಕಸಭೆಯಲ್ಲಿ.
ಇದನ್ನ ಪಬ್ಲಿಕ್
ಬೇರೆ
ಹೇಳಿದ್ದೇನೆ ಹೇಳ್ಬೇಡಿ.
ಅಕೌಂಟ್ಸ್ ಕಮಿ ಇದನ್ನ ಪಬ್ಲಿಕ್ ಅಕೌಂಟ್ಸ್ ಕಮಿಟಿಯಲ್ಲಿ ನಮ್ಮ ಜೆ ಜೆ ಎಂ ನಿರ್ವಹಣೆ ಮಾಡುವಂತ ಅಧಿಕಾರಿಗಳು ಕಾಂಗ್ರೆಸ್ ಸಂಸದ ಒಪ್ಕೊಂಡಿದ್ದನ್ನ ಪಬ್ಲಿಕ್ ಅಕೌಂಟ್ಸ್ ಕಮಿಟಿ
ರಾಜ್ಯಗಳಿಗೆ ಯಾವ ಕಂಡೀಷನ್ ಇದೆ ಎಲ್ಲ ಎಲ್ಲ ರಿಲೀಸ್ ಮಾಡ್ತಾ ಇರಿ. ಕರ್ನಾಟಕಕ್ಕೆ ಹನ್ನೆರಡು ಸಾವಿರ ಕೋಟಿ ನಮ್ಗೆ ನಷ್ಟ ಆಗ್ತಾ ಇದೆ, ನೀವು ಈ ತರ ಕಂಡೀಷನ್ಸ್ ಹೇಳ್ತಾ ಇದ್ದಾರೆ. ಇವ್ರು ನಮ್ಮ ಪರ ವಕಾಲತ್ ವಹಿಸ್ಬೇಕಾ, ಅವ್ರ ಪರ ವಕಾಲತ್ ವಹಿಸ್ಬೇಕಾ ನೀವು?
ಓಕೆ
ಇದು ಎಲ್ಲ ಎಲ್ಲ ಪ್ರತಿಯೊಂದು ಗ್ರಾಮಕ್ಕೂ ಸಂಬಂಧಪಟ್ಟಿರ್ತಕ್ಕಂಥ ಮಾನ್ಯ ಅಧ್ಯಕ್ಷರೇ, ಈ ಎಲ್ಲ ವಿರೋಧ ಪಕ್ಷದವರು ನಮ್ಮ ಪರವಾಗಿ ನಿಲ್ಬೇಕು, ರಾಜ್ಯದ ರಾಜ್ಯದ ಜನರ ಪರವಾಗಿ ನಿಲ್ಬೇಕು. ಅದ್ ಬಿಟ್ಬಿಟ್ಟು ಇವ್ರು ಅವ್ರು ಡಿಪೆಂಡ್ ಮಾಡಿದ್ರೆ ಮತ್ತೆ ನೀವು ಹೋಗಲ್ಲಿ ಹೋರಾಟ ಮಾಡಿ, ಅಲ್ಲಿ
ರೀ, ಯಾರಿಲ್ಲ ಅಂತ ಹೇಳಿಲ್ಲ, ಯಾರು ಇಲ್ಲ ಅಂತ ಹೇಳಿದ್ದಾರೆ.
ದಿನೇಶ್ ಅವರೇ,
ನೋಡಿ, ನಿಮ್ಮ ಅಧಿಕಾರಿಗಳು ಯು ಸಿ
ಯಾವ್ದೆಲ್ಲ ಹೋರಾಟ ಮಾಡ್ತಾ ಇಲ್ಲ ನೀವು, ಯಾವ್ದಾರ
ದಿನೇಶ್ ಅವರೇ,
ಸರ್ಟಿಫಿಕೇಟ್ ಕೊಡ್ಲಾದ್ರೆ ಯಾರು
ಹೋರಾಟ ಮಾಡ್ತಾ ಇದ್ದೀರಾ?
ಅವ್ರು ಏನ್ ಹೇಳಿದ್ದಾರೆ?
ಜವಾಬ್ದಾರಿ?
ಈ ಸರ್ಟಿಫಿಕೇಟ್ ಕೊಟ್ಟಾಗಿದೆ.
ಅವರು ಪಬ್ಲಿಕ್ ಅಕೌಂಟ್ಸ್ ಸುನೀಲ್
ನಿಮ್ಮ ಯು ನಿಮ್ಮ ಅಧಿಕಾರಿಗಳು ಯು ಸಿ ಸರ್ಟಿಫಿಕೇಟ್ ಕೊಟ್ಟಿಲ್ಲ, ಪಿ ಎಸ್ ಎಲ್ ಬಂದು ಒಪ್ಕೊಂಡಿದ್ದಾರೆ.
ಪಾರ್ಲಿಮೆಂಟ್ ಅಲ್ಲಿ ಕಾಂಗ್ರೆಸ್ ಸಂಸದರು ಪ್ರಶ್ನೆ ಮಾಡಿದಂತ ಸಂದರ್ಭದಲ್ಲಿ ಉತ್ತರವನ್ನ ಕೊಟ್ಟಿದ್ದಾರೆ ಸಚಿವರು.
ಇ ಸಿ ಸರ್ಟಿಫಿಕೇಟ್ ಕೊಟ್ಟಾರ ಆಲ್ರೆಡಿ. ಮಾನ್ಯ ಅಧ್ಯಕ್ಷರೇ, ತಪ್ಪು ಸಂದೇಶ ಹೋಗ್ಬಾರ್ದು.
ಈಗ
ಇ ಸಿ ಸರ್ಟಿಫಿಕೇಟ್ ಆಲ್ರೆಡಿ ಕೊಟ್ಟಿದ್ದಾರೆ.
ಆಯ್ತಪ್ಪ, ಅದು ದಾಖಲೆ ಕೊಟ್ಟಿದೆ ಅಂತ ಹೇಳಿ. ಒಂದ್ ಸೆಕೆಂಡ್
ಲೋಕಸಭೆಯಲ್ಲಿ ಚರ್ಚೆ ಆಗಿದೆ, ಮಂತ್ರಿಗಳು ಉತ್ತರ ಕೊಟ್ಟಿದ್ದಾರೆ.
ಸರ್ಕಾರ ಸನ್ಮಾನ್ಯ ಅಧ್ಯಕ್ಷರೇ, ಮುಂದಿನ ಬಜೆಟ್ ಅಧಿವೇಶನದಲ್ಲಿ ಅರ್ಧ ಗಂಟೆ ಚರ್ಚೆಗೆ ಅವಕಾಶ ಕೊಡಿ.
ಭುಜ ಕಾಶಪ್ಪನವರ್ ವೇಟ್. ಆಯ್ತು
ಬಜೆಟ್ ಅಧಿವೇಶನದಲ್ಲಿ ಜೆ ಜೆ ಎಂ
ಆಯ್ತು
ಸರಿ, ಇದೊಂದು ವಿಷಯ
ಬಗ್ಗೆ
ನೋಡ್ರಿ, ಚರ್ಚೆ ಮಾಡ್ರಿ,
ಇದು.
ಚರ್ಚೆಗೆ ಅವಕಾಶ ಕೊಡಿ.
ಮಾಡೋಣ.
ನಿಮಗೆ.
ನಾನು.